ಓಂ ಹಂ ಹನುಮತೆ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಮಾತಾಡ್ತಾ ಇರುವಂಥದ್ದು ಮಕರ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ತಿಂಗಳು ಯಾವ ರೀತಿ ಇದೆ, ಏನೆಲ್ಲ ಒಳ್ಳೇದಾಗತ್ತೆ, ಏನ್ ಬೆನಿಫಿಟ್ಸ್ ಇದೆ. ಮಕರ ರಾಶಿ ಆಲ್ಮೋಸ್ಟ್ ಸಾಡೆ ಸಾತಿ ಎಲ್ಲ ಮುಗ್ದಿರೋಂತಹ ಸಮಯ ಇವಾಗ ಅಲ್ವಾ. ಮೇನಲ್ಲಿ ಆ, ಯಾವಾಗ ನಮಗೆ ಶನಿಶ್ಚರನ ಒಂದು ಪರಿಭ್ರಮಣೆ ಆಯಿತು ಮಾರ್ಚ್ ತಿಂಗಳಲ್ಲಿ, ಮತ್ತೆ ಮೇ ತಿಂಗಳಲ್ಲಿ ಗುರು ಆ, ರಾಹು ಮತ್ತೆ ಕೇತುಗಳ ಪರಿ ಪರಿಭ್ರಮಣೆ ಆಯಿತು. ಒಂದು ರೀತಿಯಲ್ಲಿ ಗುಡ್ ಟೈಮ್ ಅಂತಾನೆ ಹೇಳ್ಬೋದು ಮಕರ ರಾಶಿಯವ್ರಿಗೆ. ಸೊ ಒಂಥರ ರಾಜಯೋಗ ಅಂತಾನೆ ತಿಳಿಸಬಹುದು. ಸೊ ನೋಡೋಣ ಬನ್ನಿ ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಯಾವ ರೀತಿ ಇದೆ. ಸಹಜವಾಗಿ ನಿಮ್ದು ಡೇಟ್ ಆಫ್ ಬರ್ತು, ಟೈಮು ಅದ್ರ ಪ್ರಕಾರವಾಗಿ ಮಕರ ರಾಶಿ ಇತ್ತು ಅಂತಂದ್ರೆ ಸಹಜವಾಗಿ ಮೂರು ನಕ್ಷತ್ರಗಳಿಂದ ಹುಟ್ಟಿರ್ತೀರ. ಉತ್ತರಾಷಾಢ ಮುಖ್ಯವಾಗಿ ಪ್ರಥಮ ಚರಣ ನಾವು ಆಲ್ರೆಡಿ ಧನಸ್ಸು ರಾಶಿಯಲ್ಲಿ ನೋಡಿದ್ದೀವಿ. ಸೊ ಈಗ ಇದು ಎರಡನೇ ಚರಣ, ಮೂರನೇ ಚರಣ ಹಾಗೆ ನಾಲ್ಕನೇ ಚರಣ ನೋಡಬಹುದು. ಶ್ರವಣ ನಕ್ಷತ್ರ ನಾಲ್ಕು ಚರಣಗಳು ಮಕರ ರಾಶಿಯಲ್ಲಿರುತ್ತೆ. ಹಾಗೆ ಧನಿಷ್ಠ ನಕ್ಷತ್ರ ಒಂದು ಮತ್ತೆ ಎರಡನೇ ಚರಣ ನಾವು ನೋಡಬಹುದು. ಈ ನಕ್ಷತ್ರಗಳು ಅಂತಂದಾಗ ನಿಮ್ಗೆ ಗೊತ್ತಿರುತ್ತೆ, ಯೂಶಲಿ ನೀವು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇದ್ದು ಮಕರ ರಾಶಿಯಲ್ಲಿ ಹುಟ್ಟಿದ್ರೆ ಯಾವ ನಕ್ಷತ್ರ ಹುಟ್ಟಿದ್ರೆ ಯಾವ ಚರಣದಲ್ಲಿ ಹುಟ್ಟಿರ್ತೀರ ಗೊತ್ತಿರುತ್ತೆ. ಕೆಲವು ವ್ಯತ್ಯಾಸಗಳಾಗುತ್ತೆ, ಸ್ಪೆಷಲಿ ಯಾವಾಗ ಚರಣಗಳು ಡಿವೈಡ್ ಆಗುತ್ತೆ. ಈಗ ಧನಿಷ್ಠ ನಕ್ಷತ್ರ ನಾನು ಹೇಳಿದೆ ಒಂದು ಎರಡು ಮಕರ ರಾಶಿ ಅಂತಂದ್ರೆ ಮೂರು ನಾಲ್ಕು ನಾವು ಕುಂಭ ರಾಶಿಯಲ್ಲಿ ಕಾಣ್ತೀವಿ. ಸೊ ಅಂತ ಸಂದರ್ಭದಲ್ಲಿ ಆ ಅಷ್ಟೇನ್ ವ್ಯತ್ಯಾಸ ಆಗಲ್ಲ ಕೆಲವು ಸಲ, ಯಾಕೆಂದ್ರೆ ಮಕರ ಮತ್ತೆ ಕುಂಭ ಎರಡರ ಅಧಿಪತಿನೂ ಶನಿಶ್ಚರ ಬರುತ್ತೆ. ಬಟ್ ಕೆಲವು ಸಲ ಈಗ ಮೀನರಾಶಿ ಮತ್ತೆ ಕುಂಭರಾಶಿ ಅಂತ ಬಂತಂದ್ರೆ ಕುಂಭರಾಶಿ ಅಧಿಪತಿ ಶನೇಶ್ವರ ಇರುತ್ತೆ, ಮೀನರಾಶಿ ಅಧಿಪತಿ ಗುರುಗಳಿರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಕೆಲವು ವ್ಯತ್ಯಾಸಗಳಾಗತ್ತೆ, ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಲ್ಲಿ ಚೇಂಜಸ್ ಆಗುತ್ತೆ. ಮಕರ ರಾಶಿ ಹಾರ್ಡ್ ವರ್ಕಿಂಗ್ ಪರ್ಸನಾಲಿಟಿ ಅಂತ ಹೇಳ್ಬೋದು. ಎಲ್ಲ ರಾಶಿಗಳು ಅಷ್ಟೇ ಆಲ್ಮೋಸ್ಟ್, ಬಟ್ ಮಕರ ರಾಶಿ is like top most hard working personality. ಎಂಥ ಕೆಲಸ ಆದ್ರೂ ಮಾಡ್ತಾರೆ ಅವರು, ಆಟಿಟ್ಯೂಡ್ ತೋರಿಸಲ್ಲ, very very down to earth. ಎಷ್ಟೇ ಟಾಪ್ ಪೊಸಿಷನ್ ಅಲ್ಲಿ ಇರಲಿ ಆ person, very down to earth ಇರ್ತಾರೆ, ವೆರಿ ಹೆಲ್ಪ್ಫುಲ್ ಇರ್ತಾರೆ, ಅರ್ಥ ಮಾಡ್ಕೊಳ್ತಾರೆ ಬೇಗ. ಏನೇ ಪ್ರಾಬ್ಲಮ್ ಇಲ್ಲಿ ಬೇಗ ಅರ್ಥ ಮಾಡ್ಕೊಳ್ತಾರೆ. ಏನೇ ಒಂದು ಇನ್ವೆಸ್ಟ್ಮೆಂಟ್ಸ್ ಇರಬಹುದು, ಏನೇ ಇದ್ರೂ ಕೂಡ ತುಂಬ ಆಲೋಚನೆ ಮಾಡಿ ಥಿಂಕ್ ಮಾಡಿ ಆ ಒಂದು ಕೆಲಸಕ್ಕೆ ಆ ಒಂದು ಸ್ಪೆ ಒಂದು ಸ್ಟೆಪ್ಗೆ ಕೈ ಹಾಕ್ತಾರೆ. ಸೊ ಮೂಲತಃ ಜೂನ್ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಮಕರ ರಾಶಿ ಅಂತ ನಾನು ನೋಡಿದ್ರೆ ಎರಡನೇ ಮನೇಲಿ ರಾಹು ಇದೆ, ಮೂರನೇ ಮನೆ ಶನಿಶ್ಚರ ಇದೆ. ಅಂದ್ರೆ ಮಕರ ರಾಶಿಯ ಅಧಿಪತಿ ಮೀನ ರಾಶಿಯಲ್ಲಿ ಇದೆ. ಸೊ ಮೂರನೇ ಮನೆಯಲ್ಲಿ ಶನಿಶ್ಚರ ಇದೆ, ಮತ್ತೆ ನಾಲ್ಕನೇ ಮನೆ ಶುಕ್ರ ಬರುತ್ತೆ, ಐದನೇ ಮನೆ ಸೂರ್ಯ ಮತ್ತೆ ಬುಧ ಬರುತ್ತೆ. ಸೊ ಎನಿವೇ ಮಕರ ರಾಶಿಗೆ ಸೂರ್ಯ ಅಷ್ಟೇನು ಒಳ್ಳೇದಲ್ಲ, ಪಾಸಿಟಿವ್ ಬರೋದಿಲ್ಲ, ನೆಗೆಟಿವ್ ಎಫೆಕ್ಟ್ಸೇ ಇರುತ್ತೆ ಹೆಚ್ಚಾಗಿ. ಬಟ್ ಮೇನ್ ಆಗಿ ಇದರ ಅಧಿಪತಿ ಮೂರನೇ ಮನೇಲಿದೆ. ಸೊ ಮಕರ ರಾಶಿಯ ಅಧಿಪತಿ ಶನೇಶ್ವರ ಮೂರನೇ ಮನೇಲಿ ಇದ್ದಾಗ ಜಾಬ್ ಚೇಂಜ್ ಆಪರ್ಚುನಿಟಿ ಇರುತ್ತೆ ನಿಮಗೆ. ಆಟೋಮೆಟಿಕ್ಲಿ ನೀವೇನು ಇನಿಷಿಯೇಟ್ ಮಾಡ್ಬೇಕಂತಿಲ್ಲ, ಆಟೋಮೆಟಿಕ್ ಆಗಿ ಆಗ್ಬಿಡುತ್ತೆ. ಎಷ್ಟೋ ಸಲ ನೀವು ಅನ್ಕೊಂಡೇ ಇಲ್ಲ ನಾನು ಜಾಬ್ ಚೇಂಜ್ ಮಾಡ್ತೀನಿ, ಬೇರೆ ಕಂಪ್ನಿಗೆ ಹೋಗ್ತೀನಿ ಅಥವಾ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀನಿ, ಟ್ರಾನ್ಸ್ಫರ್ ಆಗ್ಬೋದು ನಿಮಗೆ, ಪೊಸಿಷನ್ ಚೇಂಜ್ ಆಗ್ಬೋದು, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಮನೆ ಬದಲಾವಣೆ ಆಗ್ಬೋದು. ಸೊ ಇವೆಲ್ಲ ನೀವು ಅನ್ಕೊಂಡೇ ಇರಲ್ಲ. ಬಟ್ ಏನೋ ಸಡನ್ ಆಗಿ ಏನೋ ಒಂದು ಓನರ್ ನಿಮ್ಗೆ ಸಮಸ್ಯೆ ಮಾಡ್ಬೋದು, ಅಥವಾ ಬೇರೆ ಯಾರಾದ್ರೂ ನಿಮಗೆ ಪ್ರಾಬ್ಲಮ್ ಮಾಡ್ಬೋದು. ಜಾಬಲ್ಲೂ ಅಷ್ಟೇ ಏನೋ ಒಂದು ಸಮಸ್ಯೆ ಆಗುತ್ತೆ.
ಸಮಸ್ಯೆಯಿಂದ ನೀವು ಬೇರೆ ಕಡೆ ನೋಡಬೇಕು ಅಂತ ಅಂದ್ಕೊಳ್ತೀರಾ, ಅಷ್ಟೇ ನಿಮಗೆ ಆಫರು ಸಹ ಆಗುತ್ತೆ, because time is good. So job change, ಮನೆ ಬದಲಾವಣೆ, ಹೊಸ ಮನೆ ಹೋಗುವಂಥದ್ದು, ನಿಮ್ಮ ಒಂದು ಸ್ಥಾನ ಪಲ್ಲಟ ಆಗುವಂಥದ್ದು ಈ ಒಂದು ತಿಂಗಳಲ್ಲಿ, ಜೂನ್ ಜುಲೈ ಎರಡು ತಿಂಗಳು ಅನ್ಬಹುದು. ಓದ್ತಾರಂಥ ಮಕ್ಕಳು ಎಜುಕೇಶನ್ ಮಾಡ್ತಿರೋಂಥವ್ರಿಗೆ ಆನ್ಸೈಟ್ ಆಪರ್ಚುನಿಟೀಸ್ ಜಾಸ್ತಿ ಇದೆ. ಸೊ ಆಟೋಮೆಟಿಕ್ಲಿ ಸ್ಥಾನ ಪಲ್ಲಟ ಆಗೇ ಆಗುತ್ತೆ. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅವ್ರು ಟ್ರಾವೆಲ್ ಮಾಡೇ ಮಾಡ್ತಾರೆ. ಸುಮಾರು ಜನ ನಾನು ನೋಡ್ಬೋದು, ಆಸ್ಟ್ರೇಲಿಯಾ ಹೋಗುವಂಥದ್ದು, ನ್ಯೂಜಿಲೆಂಡ್ ಹೋಗುವಂಥದ್ದು, ಯು ಕೆಗೆ ಹೋಗುವಂಥದ್ದು, ಸ್ಟಡೀಸ್ಗೆ, ಹೈಯರ್ ಸ್ಟಡೀಸ್ಗೆ ಇರ್ಬೋದು, ಅಥವಾ ಡಿಗ್ರಿ ಮಾಡಲಿಕ್ಕೆ ಇರ್ಬೋದು, ಇಂಜಿನಿಯರಿಂಗ್ ಮಾಡಲಿಕ್ಕೆ ಇರ್ಬೋದು. ಸೊ ತುಂಬ ಆಪರ್ಚುನಿಟೀಸ್ ಇದೆ. ಸೊ ಕನ್ಫ್ಯೂಷನ್ ಆಗ್ಬೇಡಿ, ಎಲ್ಲಿ ಹೋಗಿ ಮಾಡಬೇಕು, ಏನು ಮಾಡಬೇಕು, because this is a main step. ಎಲ್ಲರಿಗೂ ಸಹಜವಾಗಿ ನಾನು ಹೇಳ್ತಾ ಇದ್ದೀನಿ, ಯಾಕೆಂದರೆ ತುಂಬ ಜನ ತಂದೆ ತಾಯಿ ಇರ್ಬೋದು, ಇಲ್ಲಿ ಸ್ಟೂಡೆಂಟ್ಸ್ ಇರ್ಬೋದು, ಟೆಂತ್ ಪಾಸ್ ಔಟ್ ಆಗಿರೋಂಥವ್ರು, ಟ್ವೆಲ್ತ್ ಪಾಸ್ ಔಟ್ ಆಗಿರೋಂಥವ್ರು, P U C pass out ಆಗಿರೋಂಥವ್ರಿಗೆಲ್ಲ confusions ಏನಂದ್ರೆ ನಾನು ಏನು ಮಾಡಬೇಕು ನೆಕ್ಸ್ಟು, ಎಲ್ಲ ಆಪರ್ಚುನಿಟೀಸು ಚೆನ್ನಾಗಿ ಅನಿಸ್ತಾ ಇರುತ್ತೆ. ಅದರಲ್ಲೂ ಮಕರ ರಾಶಿ because it's very ಏನು ಕಾನ್ಫಿಡೆಂಟು, ಡೆಲಿಜೆಂಟ್ ಆಗಿರುವಂತಹ ಒಂದು ರಾಶಿ, ಎಲ್ಲನೂ ಚೆನ್ನಾಗೇ ಇದೆ ಅಂತಲೇ ಅನಿಸ್ತಿರುತ್ತೆ. ಬಟ್ ಯಾವುದಾದ್ರೂ ಒಂದಲ್ಲ ನಿಮ್ಮ ಲೈಫಲ್ಲಿ ಒಂದು ಮೋಟಿವ್ ಇರುತ್ತಲ್ಲ, ನೀವು ಹುಟ್ಟು ಬಂದಿರೋಂಥದ್ದು ನಿಮ್ಮ ಜಾತಕದ ಪ್ರಕಾರ ನೀವೇನೋ ಒಂದು ಈ ಈ ಒಂದು ಸಾಧನೆ ಮಾಡಬೇಕು, ಈ ಒಂದು ಕ್ಷೇತ್ರದಲ್ಲಿ ನಿಮಗೆ ಸಕ್ಸಸ್ ಇದೆ, ಈ ಒಂದು ಪೊಸಿಷನಲ್ಲಿ ನಿಮ್ಮ ಒಂದು ಲೈಫ್ ಕಾಣ್ಬಹು ಕಾಣಬಹುದು, ನೀವು ಕಾಯ್ತಾ ಇದೆ ನಿಮಗೋಸ್ಕರ ಅನ್ನುವಂಥದ್ದು ಇರುತ್ತಲ್ವ. ಸೊ ಆದಷ್ಟು ಅದು ಏನು ಅಂತ ಹುಡುಕೊಳ್ಳಿ, ನಿಮ್ಮ ಜಾತಕದಲ್ಲಿ ಗೊತ್ತಾಗುತ್ತೆ. ನಿಮ್ಮ ಒಂದು ಹಿಂದಿನ ಜನ್ಮದ ಒಂದು ಕರ್ಮಗಳ ಅನುಸಾರವಾಗಿಯೇ ಈ ಜನ್ಮ ಹುಟ್ಟು ಬಂದಿರೋಂಥದ್ದು. ಈ ಜನ್ಮದಲ್ಲೂ ಸಹ ನೀವು ನಿಮ್ಮ ಒಂದು ಜಾತಕದ ಪೊಸಿಷನ್ಸ್, ಗ್ರಹಗಳ ಪೊಸಿಷನ್ಸ್ ಪ್ರಕಾರ ಯಾವ ಒಂದು ಕಾಂಬಿನೇಷನ್ಸ್ ತಗೊಂಡ್ರೆ ನಿಮ್ಗೆ ತುಂಬ ಒಳ್ಳೇದು. ಮೆಡಿಸಿನ್ ಫೀಲ್ಡ್ ಇರ್ಬೋದಾ, ಅಥವಾ ಇಂಜಿನಿಯರಿಂಗ್ ಫೀಲ್ಡ್ ಇರ್ಬೋದಾ, ಕಂಪ್ಯೂಟರ್ಸ್ ಇರ್ಬೋದಾ, ಕಾಮರ್ಸ್ ಇರ್ಬೋದಾ, ಅಕೌಂಟಿಂಗ್ ಇರ್ಬೋದು, ಎಕನಾಮಿಕ್ಸ್, ಲಾಟ್ ಆಫ್ ಅಲ್ವಾ, ಎಷ್ಟು ಡೊಮೈನ್ಸ್ ಇದೆ. ಯಾವ ಡೊಮೈನಲ್ಲಿ ತೊಗೊಂಡ್ರೆ ನಿಮಗೆ ಒಳ್ಳೇದು. ಮಾರ್ಕೆಟಿಂಗ್ ಇದೆ, ಡಿಜಿಟಲ್ ಮಾರ್ಕೆಟಿಂಗ್ ಇದೆ, lot of things are there. So ಆಯ್ಕೆ ನಿಮ್ಮ ಒಂದು ಥಾಟ್ ಫ್ಲೋ ಜೊತೆಗೆ ನಿಮ್ಮ ಜಾತಕಾನುಸಾರ ಏನಿದೆ ಅದಕ್ಕೆ ಹೋಗಿ. Because ಒಂದು ರಾಂಗ್ ಸ್ಟೆಪ್ ಇವಾಗ ನೀವು ತೊಗೊಳ್ಳೋವಂಥದ್ದು ಮುಂದಕ್ಕೆ ನೀವು ರಾಂಗ್ ಡಿಸಿಷನ್ಸಿಂದ ರಾಂಗ್ ಪ್ಲೇಸಲ್ಲಿ ನೀವು ಎಂಡಪ್ ಆಗ್ತೀರಾ. ಅಯ್ಯೋ ನಾನು ಅವಾಗ ತೊಗೋಬೋದಿತ್ತು, ನನಗೆ ಆಪರ್ಚುನಿಟಿ ಇತ್ತು, ನನಗೆ ಆಸೆ ಇತ್ತು ತೊಗೋಬೇಕು ಅಂತ, ಬಟ್ ಏನೋ ಹಲವಾರು ಕಾರಣಗಳಿಂದ ತೊಗೊಳಕ್ಕಾಗಲಿಲ್ಲ ಅಂತ ನೀವು ನಾಳೆ ದಿನ ರಿಗ್ರೆಟ್ ಆಗಬಾರ್ದು. So that's very important. ನೀವು ಸಹ ಹೌದು ಕನ್ಸಲ್ಟೇಷನ್ ತೊಗೊಂಡು ಪರಿಹಾರಗಳನ್ನ ತೊಗೊಳ್ಬಹುದು. ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿದ್ರೆ ನನ್ನ ಹತ್ರನೂ ಸಹ ನೀವು ವಿಶ್ಲೇಷಣೆ ಮಾಡ್ಬೋದು. ಈಗ ಆಲ್ರೆಡಿ ಸುಮಾರು ಜನ ತಿಳ್ಕೊಳ್ತಾ ಇದ್ದೀರಾ, ನಿಮ್ಗೆಲ್ರಿಗೂ ಸಹ ಅನ್ವಯ ಆಗುತ್ತೆ. ಇದು ಇಂಪಾರ್ಟೆಂಟ್ ಇರುತ್ತೆ. ಯಾಕೆಂದರೆ ನಾನು ಎಷ್ಟು ಜನ ಸ್ಪೆಷಲಿ ಮಕ್ಕಳು ಕೌನ್ಸಿಲಿಂಗ್ ಬಂದಾಗ ಎಕ್ಸಾಮ್ ಟೈಮ್ಸಲ್ಲೆಲ್ಲ ಅವ್ರಿಗೆ ಒಂದು ಕನ್ಸಲ್ಟಿಂಗ್ ಮಾಡುವಾಗ ಹೇಳ್ತಿರ್ತೀನಿ, it's very important situation. ಈಗಿರೋ ಸ್ಟೇಜು ತುಂಬ ಜನ ಕನ್ಫ್ಯೂಷನ್ ಆಗ್ತಾರೆ, ನಾನು ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಮ್ಯಾಮ್, ನಾನು ಯಾವ ಸಬ್ಜೆಕ್ಟ್ ತೊಗೊಳ್ಬೇಕು ಕನ್ಫ್ಯೂಷನ್ ಆಗ್ತಿದೆ. ಅದು ಚೆನ್ನಾಗಿ ಅನಿಸ್ತದೆ, ಇದು ಚೆನ್ನಾಗಿ ಅನಿಸ್ತದೆ, ಯಾಕಂದರೆ ಸ್ಕೋರಿಂಗ್ ಚೆನ್ನಾಗೇ ಇರುತ್ತೆ. ಮಕ್ಕಳು ತುಂಬ ಬುದ್ಧಿವಂತರು ಇರ್ತಾರೆ. ಇವಾಗಿನ ಮಕ್ಕಳು ಮೊದಲಿನ ರೀತಿಯಲ್ಲಿ <laughs> ನಡ್ ಮಕ್ಕಳ ಥರ ಇರೋದಿಲ್ಲ, ತುಂಬ ಬುದ್ಧಿವಂತರು ಇರ್ತಾರೆ. ಬಟ್ ಏನಂದರೆ ನೀವು ಕರೆಕ್ಟ್ ಆಯ್ಕೆನ ಅವ್ರಿಗೆ ತೆಗೆದುಕೊಟ್ಟಾಗ ಅವ್ರ ಲೈಫು ಸಕ್ಸಸ್ ಆಗುತ್ತೆ, ಫ್ಯೂಚರ್ ಚೆನ್ನಾಗಿರುತ್ತೆ. ಮುಂದಕ್ಕೆ ಎಲ್ಲ ಅದೇ ಅಲ್ವಾ ನೋಡೋದು, ಮುಂದೆ ಚೆನ್ನಾಗಿರುತ್ತಾ, ಕೆರಿಯರ್ ಚೆನ್ನಾಗಿರುತ್ತಾ, ಒಳ್ಳೆ ಕೆಲಸ ಸಿಗುತ್ತಾ, ಖಂಡಿತ ನೀವು ನೋಡ್ಬೋದು. ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿದ್ರೆ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ಯಾವ ರೀತಿ ತೊಗೊಳ್ಬೋದು ತಿಳಿಸ್ಕೊಡ್ತಾರೆ.
ಡೈರೆಕ್ಟ್ ಬರ್ಬೋದಾ, ಫೋನಲ್ಲಿ ಕನ್ಸಲ್ಟೇಷನ್ ತೊಗೊಳ್ಬೋದಾ ತಿಳಿಸ್ಕೊಡ್ತಾರೆ. ಮತ್ತು ಮುಖ್ಯವಾಗಿ ಇಂಪಾರ್ಟೆಂಟು ಹತ್ತರಿಂದ ಏಳು ಗಂಟೆ ಮಧ್ಯೆ ಕಾಲ್ ಮಾಡಿ. ತುಂಬ ಜನ ಆಫ್ ಟೈಮಿಂಗ್ಸ್ ಕಾಲ್ ಮಾಡ್ತೀರಾ, ನಿಮ್ಮ ಕಾಲ್ಸ್ ಮಿಸ್ ಆಗುತ್ತೆ, ಮತ್ತು ನಾವು ನಿಮ್ಗೆ ರೀಚ್ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಹತ್ತರಿಂದ ಏಳು ಗಂಟೆ ಕಾಲ್ ಮಾಡಿದಾಗ ನಿಮಗೆಲ್ಲ ಡೀಟೇಲ್ಸು ಖಂಡಿತ ಕಂಪ್ಲೀಟಾಗಿ ಸಿಗುತ್ತೆ. ಇದ್ರ ಜೊತೆಗೆ ಹೆಲ್ತ್ ವಿಚಾರವಾಗಿ ಅಷ್ಟೇನು ಪ್ರಾಬ್ಲಮ್ಸ್ ಬರೋದಿಲ್ಲ ಅಂತ ಹೇಳ್ಬೋದು. ಬಟ್ ಸಣ್ಣ ಪುಟ್ಟ ಆಲ್ರೆಡಿ ಇರುವಂಥ ಪ್ರಾಬ್ಲಮ್ಸ್ ನಿಮಗೆ ವೇರಿಯೇಷನ್ಸ್ ಆಗ್ಬೋದು. ಬಟ್ ಸ್ಪೆಸಿಫಿಕ್ ಆಗಿ ಏನು ನೀವು ಫೋಕಸ್ ಮಾಡಬೇಕು ಅಂತಿಲ್ಲ. ಮೇಯ್ನಾಗಿ ಪ್ರತಿನಿತ್ಯ ಹನುಮಾನ್ ಚಾಲೀಸ ಮಾಡಿ, ಪಠಣೆಗಳು ಮಾಡಿ. ಸ್ಪೆಷಲಿ ಸ್ವಲ್ಪ ಸಾಲದಲ್ಲಿ ಸಿಕ್ಕಾಕೊಂಡಿರುವಂಥವ್ರು, ಸಾಲದಿಂದ ಆಚೆ ಬರಬೇಕು ಅಂತಿರುವಂಥವ್ರು, this a face. ನಾನು ಪ್ರತಿಯೊಂದು ಸಲನೂ ಹೇಳ್ತಾನೆ ಇರ್ತೀನಿ. ಲಾಸ್ಟ್ ಟೈಮು ಕೂಡ ಯಾವುದೋ ಒಂದು ಪರಿಹಾರಕ್ಕೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಮತ್ತು ಈ ಒಂದು ಬ್ಲ್ಯಾಕ್ ಅಗೇಟ್ ಅಂತ ಹೇಳಿ ಈ ಒಂದು ಬ್ರೇಸ್ಲೆಟ್ ಮಕರ ರಾಶಿಯವರಿಗೆ ತುಂಬ ವಿಶೇಷವಾಗಿರುವಂಥದ್ದು. ಸಾಲದ ಸಮಸ್ಯೆಯಿಂದ ಬೇಗ ಹೊರಗಡೆ ಬರಲಿಕ್ಕೆ, ಬೇಗ ಆಚೆ ಬರಲಿಕ್ಕೆ ಇದು ಪ್ರೊಟೆಕ್ಟ್ ಮಾಡುತ್ತೆ. ನಿಮ್ಮ ಒಂದು ಇನ್ಕಮ್ನ ಅಭಿವೃದ್ಧಿ ಮಾಡುತ್ತೆ. ಸ್ಪೆಷಲಿ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಮಾಡ್ತಿರೋಂಥವ್ರು ಇರ್ಬೋದು, ಇನ್ವೆಸ್ಟ್ಮೆಂಟ್ಸ್ ಮಾಡ್ತಿರೋಂಥವ್ರು ಇರ್ಬೋದು, ಅಂಥವ್ರಿಗೆಲ್ಲ ಇದು ತುಂಬ ಒಳ್ಳೆಯದು. ಮಕರ ರಾಶಿ ಖಂಡಿತ ಹಾಕ್ಕೊಳ್ಬೇಕು ಈ ರೀತಿಯಾದ ಬ್ರೇಸ್ಲೆಟು. ಹೆಣ್ಮಕ್ಳಾದರೆ ಲೆಫ್ಟ್ ಹ್ಯಾಂಡ್ ಹಾಕೊಳ್ಳಿ, ಗಂಡು ಮಕ್ಕಳಾದರೆ ರೈಟ್ ಹ್ಯಾಂಡ್ ಹಾಕೊಳ್ಳಿ. ಇದರ ಜೊತೆಗೆ ಹನುಮಾನ್ ಚಾಲೀಸ ಪ್ರತಿನಿತ್ಯ ಪಠಣೆ ಮಾಡಿದಷ್ಟು ಒಳ್ಳೆಯದು. ಹೇಳಬೇಕು, you should chant, ಆವಾಗಲೇ ತುಂಬ ಒಳ್ಳೆಯದು. ತುಂಬ ಜನ ಕೇಳ್ತೀರಾ, ವರ್ಕ್ ಆಗಲ್ಲ. ಹೇಳಿ, ಹೇಳ್ದಾಗ್ಲೇ ಅನುಗ್ರಹ ಸಿಗೋದು, ದೈವಾನುಗ್ರಹ ಸಿಗೋದು, ನಿಮಗೆ ಒಳ್ಳೇದಾಗೋದು. ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ thank you so much. ನನ್ನ ಚಾನಲ್ ಲೈಕ್ ಮಾಡ್ತಾರಂಥದ್ದು, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋಂಥವ್ರಿಗೆ ಎಲ್ಲರಿಗೂ thank you. More over ನನ್ನ ಒಂದು ಪರಿಹಾರಗಳನ್ನ ನೀವು ನಿಮ್ಮ ಲೈಫಲ್ಲಿ ಅಳವಡಿಸಿ ಅದರಲ್ಲಿ ಆಗುವಂಥ ಪರಿಹಾರಗಳು, ಆ ಒಂದು ಉಪಯೋಗಗಳು, ಅಂದರೆ ಬೆನಿಫಿಟ್ಸ್ ನಿಮ್ಗೇನಾಗಿದೆ, ಒಳ್ಳೇದೇನಾಗಿದೆ ಅದನ್ನೆಲ್ಲ ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ದೀರಾ, ಕಾಮೆಂಟ್ ಸೆಕ್ಷನ್ ಕಳ್ ಕಳಿಸ್ತಾ ಇದ್ದೀರಾ. Thank you so much ಅಂತ ಹೇಳ್ತಾ, ನಿಮ್ಮ ಒಂದು ಲೈಫಲ್ಲಿ ನನ್ನ ಪರಿಹಾರಗಳು ಭಾಗ ಆಗಿದೆ ಅಂತಂದರೆ ಹೃನ್ಮನಗಳಿಂದ thank you. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.